ಕಳೆದ್ಗಿಲ್ದು ಹೋಗ್ಬಿಟ್ರೆ ಏನು ಕತೆ? ಮೈ ಮರ್ತು ಬಿಟ್ಟಿದ್ದೀರಾ ಯಾಕೆ?
ಏ ಇಲ್ಲಪ್ಪ, ನೋಡ್ತಾ ಇದೀನಿ ನೋಡ್ತಾ ಇದೀನಿ.
ನಾವಿನ್ನೂ ಎಂಟ್ರೆನ್ಸ್ ಅಲ್ಲಿ ಇದೀವಿ, ಇನ್ನು ಒಳಗೋಗ್ಬೇಕು ಒಳಗೋಗ್ಬೇಕು. ಎಂಟ್ರೆನ್ಸ್ ಅಲ್ಲೇ ಮೈ ಮರ್ತಿದ್ದೀರಾ ಮೈ ಮರ್ತಿದ್ದೀರಾ. ಇಂಪಾರ್ಟೆಂಟ್ ರೋಡಲ್ಲಿ ಇಂಪಾರ್ಟೆಂಟ್ ಗಾಡಿ. ನೀವು ಸೌಂಡ್ ನೋಡಿ. ಏಯ್,
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಕಣ್ ತಂಪಾಗುತ್ತೆ. ಕಲರ್ ಕಲರ್ ದುನಿಯಾ, ಕಲರ್ ಕಲರ್ ದುನಿಯಾ.
ಇಲ್ಲಿ ತಂಪು ಮಾಡ್ಕೊಳೋದು, ಮನೇಲೋಗಿ ಹೀಟ್ ಮಾಡೋದ ಮನೇಲೋಗಿ ಹೀಟ್ ಮಾಡೋದ. ಅಣ್ಣ ಕುಡಿಬೇಡಿ ಅಣ್ಣ, ಅವ್ರು ನಂಬೇಡಿ. ಕೆಲವರು ಎಂಜಾಯ್ ಮಾಡಬೇಕು ಅಂತಾನೆ ಬರೋರು, ಕೆಲವರು ಇ ಎಮ್ ಐ ತಗೊಂಡ್ಬರ್ತಾರೆ ಗುರು ಅಲ್ಲಿಗೆ, ಇ ಎಮ್ ಐ ತಗೊಂಡ್ಬರ್ತಾರೆ ಗುರು ಅಲ್ಲಿಗೆ. ಆಗಿಲ್ಲ ಇವತ್ತು ಇನ್ನೊಂದು ಸ್ಪೆಷಲ್ ಏರಿಯಾ ಕರ್ಕೊಂಬಂದಿದ್ದೀನಿ. ಅದು ಯಾವುದು ಅಂತ ಹೇಳಿದ್ರೆ
ಹೇಳ್ರು.
ಬೆಂಗಳೂರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ರೋಡು. ಅಷ್ಟೇ ಬಿಸ್ನೆಸ್ ಇರುತ್ತೆ, ಅಷ್ಟೇ ಕಲರ್ಫುಲ್ ಆಗಿರುತ್ತೆ ಇಲ್ಲಿ ದುನಿಯಾ. ಅದರಲ್ಲೂ ವೀಕೆಂಡ್ ಬಂತು ಅಂತ ಹೇಳಿದ್ರೆ ಇಲ್ಲಿ ಕಾಲು ಹಾಕೋಕ್ಕೆ ಜಾಗ ಆಗಲ್ಲ. ಆಮೇಲೆ ಇನ್ನೊಂದು ಅಂತ ಹೇಳಿದ್ರೆ, ನಾವು ಇಲ್ಲಿಗೆ ಬರಬೇಕು ಅಂದರೆ ಪಾರ್ಕಿಂಗ್ ಮಾಡೋಕ್ಕೆ ಹೆಚ್ಚು ಕಡಿಮೆ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಬೈಕ್ನೆಲ್ಲ, ಬೈಕು ಕಾರ್ನೆಲ್ಲ, ಕಾರಂತೂ ತಂದ್ರೆ ಬಿಡಿ ಪಾರ್ಕಿಂಗ್ ಸಿಗೋದೇ ಇಲ್ಲ. ಬೈಕನ್ನ ನಿಲ್ಲಿಸ್ಬಿಟ್ಟು ಎಷ್ಟೋ ದೂರದಿಂದ ನಡ್ಕೊಂಡ್ಬರ್ಬೇಕು, ಅಷ್ಟು ಟ್ರಾಫಿಕ್ ಇರುತ್ತೆ. ಇನ್ನು ಬೇಗ ಬಂದ್ಬಿಟ್ಟು ಏನಾದ್ರು ಒಳಗೆ ಬಂದರೆ ಆಯಿತು. ಮಂಜಣ್ಣ ಏನು ನೋಡ್ತಾ ಇದ್ದೀರಾ? ಮಂಜಣ್ಣ ಕಳೆದ್ಗಿಲ್ದು ಹೋಗ್ಬಿಟ್ರೆ ಏನು ಕತೆ? ಮೈ ಮರ್ತು ಬಿಟ್ಟಿದ್ದೀರಾ ಯಾಕೆ?
ಏ ಇಲ್ಲಪ್ಪ, ನೋಡ್ತಾ ಇದೀನಿ ನೋಡ್ತಾ ಇದೀನಿ ಎಷ್ಟು ಜನ ಇದ್ದಾರೆ ಏನು ಅಂತ ನೋಡ್ತಾ ಇದೀನಿ.
ಅಲ್ಲ, ನೋಡ್ ನೋಡೋದ್ರಲ್ಲೇ ಮೈ ಮರೆತ್ರೆ ಹೆಂಗೆ?
ನೋಡು,
ಏನಾದ್ರು ಮಾಡ್ಬೇಕು ತಾನೆ. ಹಿಂಗೆ ಕಳ್ದೋಗ್ಬಿಡ್ತೀರಾ ಹೆಂಗೆ? ಇನ್ನೂ ಅಷ್ಟು ದೂರ ಹೋಗ್ಬೇಕು. ನಾವಿನ್ನೂ ಎಂಟ್ರೆನ್ಸ್ ಅಲ್ಲಿ ಇದೀವಿ, ಇನ್ನು ಒಳಗೋಗ್ಬೇಕು. ಎಂಟ್ರೆನ್ಸ್ ಅಲ್ಲೇ ಮೈ ಮರ್ತಿದ್ದೀರಾ?
ಮೈ ಮರ್ತಿಲ್ಲ, ನೋಡ್ತಾ ಇದೀನಿ ಜನ ಹೆಂಗಿದ್ದಾರೆ ಅಂತ.
ಹಂಗೆ ಮುಂದೆ ಹೋಗೋಣ
Ah, everybody now.
ಅಣ್ಣ.
ಹಾ, ಚರ್ಚ್ ಸ್ಟ್ರೀಟ್ ಅಂದ್ರೆ?
ಇದೇ ಚರ್ಚ್ ಸ್ಟ್ರೀಟು, ಕಲರ್ ಕಲರ್ಫುಲ್ ದುನಿಯಾ.
ಹಾ
ಇದು ಕಲರ್ಫುಲ್ ಕಲರ್ಫುಲ್ ದುನಿಯಾ ಅಂತ ಹೇಳಿದ್ರೆ ಇದನ್ನೇ.
ಹಾ,
ಇಲ್ಲಿ ಏನ್ ಬೇಕೋ ಏನ್ ಬೇಡ ಎಲ್ಲದೂ ಸಿಗುತ್ತೆ.
ಅಂದ್ರೆ ಯಾವ ತರ?
ಯಾವ ತರ ಅಂತ ಹೇಳಿದ್ರೆ ಅದೇ ಹೇಳಿದ್ನಲ್ಲ, ಎಲ್ಲ ತರನೂ ಇದು. ಬೇಕು ಬೇಡ ಎರಡೂ ಇದೆ ಇಲ್ಲಿ. ಚಾಯ್ಸ್ ನಿಮ್ದೆ, ಏನ್ ಬೇಕಾದ್ರೂ ತಗೊಳ್ಳಿ, ಏನ್ ಬೇಕಾದ್ರೂ ಬಿಡಿ, ಏನ್ ಬೇಕಾದ್ರೂ ನೋಡಿ.
ಒಳ್ಳೆ ಸಂತೆ ತರ ಇದೆ ಅಲ್ಲ, ಯಾ
ಹಾ, ಊರ್ ಕಡೆ ಆದ್ರೆ ಇದೇ ದೊಡ್ಡ ಇದು ಫಾರಿನ್ ಅವರು ಅಂತಾನೆ ಮಾಡಿದ್ದು.
ಫಾರಿನ್ ಫಾರಿನ್ ಫೀಲ್ ತರ ಇದೆ.
ಇಲ್ಲೇನ್ ಗೊತ್ತಾ ಅಣ್ಣ, ಬೆಂಗಳೂರಲ್ಲಿ ಎಷ್ಟು ದೇಶದ ಜನ ಇರ್ತಾರೋ ಇವತ್ತು ನಾಳೆ
ಹಾ ಹಾ
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ?
ಎಲ್ಲರೂ ಅವ್ರು ಇಲ್ಲೇ ಸಿಕ್ಕೇ ಸಿಗ್ತಾರೆ.
ಹಾ
ಎಲ್ಲರೂ ಬಂದೇ ಬಂದಿರ್ತಾರೆ, ಎಲ್ಲರೂ ಆಲ್ಮೋಸ್ಟ್ ಬಂದಿರ್ತಾರೆ.
ಹಾ
ಒಂಥರ ಕ್ರೇಜಿ ರೋಡ್ ಇದು, ಮಸ್ತಾಗಿರುತ್ತೆ ನೋಡೋಕೆ, ಗಮ್ಮತ್ತು ಗಮ್ಮತ್ತು ಮಾಡ್ಬೋದು.
ಹಾ
ಜೋಬಲ್ಲಿ ದುಡ್ಡಿರ್ಬೇಕಷ್ಟೆ. ದುಡ್ಡಿಲ್ಲ ಅಂತ ಹೇಳಿದ್ರೆ
ದುಡ್ಡು ಅಂದ್ರೆ ಎಷ್ಟಿರ್ಬೇಕು? ಒಂದ್ ಸಾವಿರ ಎರಡ್ ಸಾವಿರ ಇದ್ರೆ ಸಾಕಾ?
ಎಂತಕ್ಕೆ ಒಂದ್ ಸಾವಿರ ಏನಕ್ಕೆ ಅಂತೇಳಿ
ಅಲ್ಲ, ಇಲ್ಲಿ ಲೈಫ್ ಎಂಜಾಯ್ ಮಾಡೋದಕ್ಕೆ.
ಇಲ್ಲಿ ಒಳಗೆ ಹೋಗೋಕ್ಕೂ ಆಗಲ್ಲ.
ಹಾ ಹಾ
ಒಂದೊಂದು ಹೋಟ್ಲು ಒಳಗೆ ಹೋಗ್ಬೇಕು ಅಂದ್ರು ಮಿನಿಮಮ್ ಅಂತ ಚಾರ್ಜ್ ಇರುತ್ತೆ. ಆ ಚಾರ್ಜ್ ಕೊಟ್ಟು ಒಳಗೆ ಹೋಗ್ಬೇಕು. ಆಮೇಲೆ ಮತ್ತೆ ತಗೊಳೋದು ಎಕ್ಸ್ಟ್ರಾ ಅಲ್ಲಿ. ಒಂದ್ಸಲ ಇವಾಗ ನಾವು ಈ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಾದ್ರೆ ಒಂದು ಫೀಸ್ ಕಟ್ತೀವಿ ಗೊತ್ತಾ, ಇಷ್ಟು ಟೋಕನ್ ಅಂತೇಳಿ. ಆ ಥರ ಇಲ್ಲಿ ಒಂದೊಂದು ಹೋಟ್ಲುಗಳಲ್ಲಿ ಇದಾವೆ, ಪಬ್ಗಳಿಗೆಲ್ಲ ಮಿನಿಮಮ್ ಅಷ್ಟು ಕೊಡಬೇಕು, ಆವಾಗಲೇ ಒಳಗೆ ಬಿಡೋದು.
ಹಾ ಹಾ ಹಾ
ಇಲ್ಲ ಅಂತ ಹೇಳಿದ್ರೆ ಬಿಡಲ್ಲ. ಆಮೇಲೆ ಹಾಂ, ಊಟ ತಿಂಡಿ ಎಲ್ಲ ಎಲ್ಲ ಎಣ್ಣೆ ಎಣ್ಣೆ ಎಲ್ಲ ಸಿಗ್ತದೆ ಇಲ್ಲಿ.
ಅಂದ್ರೆ ಊಟ ತಿಂಡಿಗ ಅಥವಾ ಏನು?
ಆಮೇಲೆ ಇನ್ನೊಂದು ಏನು ಗೊತ್ತಾ ಅಣ್ಣ, ಈ ರೋಡಲ್ಲಿ ಏಜ್ ಲಿಮಿಟೇ ಇಲ್ಲ.
ಹಾ
ಆರು ತಿಂಗಳು ಮಗುವಿಂದ ಹಿಡಿದು ಎಪ್ಪತ್ತು ಎಂಬತ್ತು ವರ್ಷದವರು ಇಲ್ಲೇ ಇರ್ತಾರೆ.
ಹಾ
ಆ ಗಾಡಿ ಮಸ್ತ್ಯಾಂಗ್ ಮಸ್ತ್ಯಾಂಗ್ ಜೀವನದಲ್ಲಿ ಎಲ್ಲ ಹುಡುಗರಿಗೆ ಇದನ್ನ ಓಡಿಸ್ಬೇಕು ಅನ್ನೋದು ಒಂದು ಆಸೆ ಇರತ್ತೆ ಅಣ್ಣ. ಅದು ಇಂಡಿಯಾಗೆ ಪರ್ಮಿಷನ್ ಇಲ್ಲ ಕಣೋ. ಅದನ್ನ ಹೆಂಗೋ ಅಂದ್ರೆ ಒಂದೊಂದು ಸ್ಪೆಷಲ್ ಇದ್ರ ಮೇಲೆ ಎತ್ಕೊಂಡ್ ಬರ್ತಾರೆ ನೋಡಿ.
ಮತ್
ಅಲ್ಲಿ ಲೆಫ್ಟ್ ಸೈಡ್ ಡ್ರೈವಿಂಗ್ ನೋಡಿದ್ರಾ? ಇಂಡಿಯಾದಲ್ಲಿ ಇದೆಯಾ ಇದು? ಅಣ್ಣ ಗಾಡಿ ನೋಡಿದ್ರಾ?
ಏನ್ ಕಾರ್ ಮಾರಾಯ ಅದು, ಎಷ್ಟು ಕೋಟಿ ಇರುತ್ತೆ?
ಅದಕ್ಕೆ ಹೇಳೋದು ಇಂಪಾರ್ಟೆಂಟ್ ರೋಡ್, ಇಂಪಾರ್ಟೆಂಟ್ ರೋಡಲ್ಲಿ ಇಂಪಾರ್ಟೆಂಟ್ ಗಾಡಿ. ಈಗ ಸೌಂಡ್ ನೋಡಿ ಎಲ್ಲಿಂದ ಎಲ್ಲಿ ಕೇಳಿಸ್ತೈತೆ, ಎಲ್ಲರೂ ಹೆಂಗ್ ತಿರುಗಿ ನೋಡ್ತಾರೆ ನೋಡಿದ್ರ?
ವೈಲೆಂಟ್ ಆದ್ರೆ ಕಂದ ರಾಮ, ನಾವು ವೈಲೆಂಟ್ ಆದ್ನು ರಾವಣ ಕಂದ ರಾವಣ. ಹೆಬ್ಬುಲಿ ಹೆಬ್ಬುಲಿ ನಾನು.
ಏನ್ ದುನಿಯಾ ಅವ್ರದ್ದು.
ಅದಕ್ಕೆ ಹೇಳೋದು ಒಂದ್ಸಲನಾದ್ರೂ ಆ ಗಾಡಿ ಓಡಿಸ್ಬೇಕು, ಒಂದ್ಸಲನಾದ್ರೂ ಸಿಟಿ ಬರ್ಬೇಕು ಅನ್ನೋದು ಆಸೆ. ಏಯ್
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಏಯ್ ಏನೋ ನಿಲ್ಲಿ ಇಲ್ಲಿ.
ಏ ಅಣ್ಣ, ನೀವೇನಣ್ಣ ಇಲ್ಲಿ?
ಏ
ಹೆಂಗುರು?
ಆರಾಮಣ್ಣ?
ತುಂಬಾ ಖುಷಿ ಆಯ್ತು ಕಣ ನಿನ್ ನೋಡಿ.
ಅಲ್ಲ ಗುರು, ಒಬ್ಬೊಬ್ನೇ ಬರ್ತೀಯಾ, ಏನ್ ಕತೆ?
ಏನ್ ಮಾಡ್ಬೋದು ಗುರು, ಏರಿಯಾಲಿ ಇದ್ದಿದ್ದು ಆಫೀಸ್ ಟೆನ್ಷನ್ ಪ್ರೆಷರ್ ಎಲ್ಲ ತಲೆ ಕೆಟ್ಟೋಗ್ಬಿಟ್ಟಿದೆ.
ನಮ್ಮನ್ನೆಲ್ಲ ಕರೆಯಲ್ಲ ನೀನು?
ಹಾ
ವಾರಕ್ಕೆ ಒಂದಿನ ಶನಿವಾರ ಭಾನುವಾರ
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಬರೋಣ ಅಂತ ಹಂಗೆ ಬಂದೆ ಗುರು.
ಅಲ್ಲಿ ಏರಿಯಾದಲ್ಲಿ ನೋಡಿದ್ರು ನೀನೇ ಎಲ್ಲರನ್ನೂ ನೋಡ್ತೀಯ, ನಮಗೂ ಯಾರನ್ನ
ಇಲ್ಲಿ ನೋಡಿದ್ರು ಇಲ್ಲೇನ್
ಅಲ್ಲ ಗುರು, ಇಲ್ಲಿ ನೋಡೋ ದುನಿಯಾನೇ ಬೇರೆ, ಅಲ್ಲಿ ನೋಡೋ ದುನಿಯಾನೇ ಬೇರೆ ಗುರು.
ನೋಡಕ್ ಬಿಡು ಗುರು. ನೀವು ಒಬ್ನೇ ಇಲ್ಲಿಗೆ
ಅಷ್ಟೊಂದು ಕಲರ್ಫುಲ್ಲ ಇಲ್ಲಿ.
ನಿಮಗೆ ಗೊತ್ತಿಲ್ಲ, ಇನ್ನ ಹೋಗ್ತಾ ಹೋಗ್ತಾ ನೋಡ್ತೀರಾ. ಫಸ್ಟ್ ಟೈಮ್ ಬಂದಿರೋದು ನೀವು?
ಅವ್ರನ್ನ ಅಯ್ಯೋ ನಿನ್ನೆಯಿಂದ ಎಲ್ಲ ಕಡೆ ತೋರಿಸ್ತಾ ಇದ್ದೀನಿ, ಇವತ್ತಿನ ಕಡೆ
ಹ್ಞೂ ಕಣ.
ಏನ್ ಗುರು?
ಇದೇನು
ಇಲ್ಲಿಗೆ ಬಂದಿರೋದು.
ಏ ನೀರ್ ನೀರಪ್ಪ ಇದು, ನೀರಣ್ಣ ಅದು.
ಎಣ್ಣೆ ಬಾಟ್ಲಾ?
ಅಲ್ಲ ಗುರು, ಬರೀ ನೀರು ಕುಡಿಯೋಕೆ ಅಲ್ಲಿಂದ ಎಲ್ಲಿ
ನನ್ಗೆ ಯಾಕೋ ಎಣ್ಣೆ
ಏ
ಬರ್ತೀಯಾ?
ಬಾಟ್ಲ್ ತರನೇ ಇದೆ, ಇದು ಮಿಕ್ಸ್
ಇಲ್ಲ ಅಣ್ಣ,
ನೀನ್ ನಂಬೇಕಾ ನಾವು?
ಮಿಕ್ಸ್ ಮಾಡಿದಾರ ಅಂತ.
ನೋಡಿ
ನೋಡಿದ್ರೆ ಏನ್ ಗೊತ್ತಾಗುತ್ತೆ? ಕುಡ್ದು ಅಣ್ಣ ಕುಡಿಬೇಡಿ ಅಣ್ಣ, ಅವ್ನು ನಂಬೇಡಿ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ನನಗೆ ಯಾಕೋ ಡೌಟ್ ಇದೆ ಕಣ.
ಬರೀ ನೀರಣ್ಣ. ಇಲ್ಲ ಅಣ್ಣ, ಬರೀ ನೀರಣ್ಣ. ಇಲ್ಲೆಲ್ಲ ಅಷ್ಟೆಲ್ಲ ನಮ್ದೆಲ್ಲ ಅಣ್ಣ ಮಿಡಲ್ ಕ್ಲಾಸ್ ಲೈಫು.
ಅಲ್ಲ ಗುರು, ನಿಂಗೇನು ದುಡಿತಾ ಇದೀಯಾ ಚೆನ್ನಾಗಿ, ಕಂಪ್ನಿಗೆಲ್ಲ ಹೋಗ್ತೀಯಾ?
ಏನ್ ದುಡಿಯೋದು ಗುರು, ಹೇಳ್ತಿಲ್ವಾ ಗುರು?
ಬಾ ಮುಂದೆ ಹೋಗೋಣ. ಗಾಡಿ ಹೋಯ್ತು ನೋಡ್ದ, ಹೆಂಗಿತ್ತು ಗಾಡಿ?
ಮಸ್ತಾನು ನೋಡ್ದೆ ಅಣ್ಣ.
ಓಡಿಸ್ಬೇಕು ಗುರು ಜೀವನದಲ್ಲಿ ಒಂದಿನ.
ಅಂತ ಗಾಡಿ ತಗೊಬೇಕಣ್ಣ ಲೈಫಲ್ಲಿ ಒಂದ್ಸರಿ ಆದ್ರು. ಕನ್ಸು ದೊಡ್ಡದಾಗಿ ಕಾಣ್ಬೇಕಂತೆ.
ದಿನ ಬರ್ತೀಯಣ್ಣ ಇಲ್ಲಿಗೆ?
ಅದ್ ಯಾವ್ದು ಹೇಳ್ತಾರೆ ಗೊತ್ತಣ್ಣ, ಹಾಸಿಗೆ ಇದ್ದಷ್ಟು ಕಾಲ್ ಚಾಚು ಅಂದ್ಬಿಟ್ಟು.
ಹಾಂ ಹಾಂ,
ಅದು ತಪ್ಪಣ್ಣ ಅದು.
ಅಣ್ಣ ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಹಾಸಿಗೆ ಮೀರೇ ಕಾಲ್ ಚಾಚ್ಬೇಕಣ್ಣ, ಅವಾಗಲೇ ಲೈಫ್ ಎಂಜಾಯ್ ಮಾಡಕ್.
ಅವನು ಅಂಡರ್ವೇರೆ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಇಲ್ಲ ಅಣ್ಣ, ಆಫೀಸ್ ಆಫೀಸ್ ಇರುತ್ತಲ್ಲ ಅಣ್ಣ, ಶನಿವಾರ ಭಾನುವಾರ ಬರ್ತೀನಿ.
ಮತ್ತೆ ಹಾಂ
ಭಾನುವಾರ ಡೌಟು, ಶನಿವಾರ ಬರ್ತೀವಿ.
ಹಾಂ. ನೈಟ್ ಎಷ್ಟು ತನಕ ಇರ್ತೀಯಾ?
ಇರ್ತೀರಣ್ಣ ಒಂದು ಹನ್ನೆರಡು ಒಂದು ಗಂಟೆವರೆಗೂ.
ಏನು ಮಾಡ್ತೀಯ ಅಷ್ಟು ತನಕ?
ಅದೇ ಹೇಳಿದ್ನಲ್ಲ ಅಣ್ಣ, ಕಣ್ ತಂಪಾಗುತ್ತೆ, ಕಲರ್ ಕಲರ್ ದುನಿಯಾ.
ಅಲ್ಲ ಇಲ್ಲೋಗಿ ತಂಪು ಮಾಡ್ಕೊಂಡು ಮನೇಲಿ ಹೋಗಿ.
ನೋಡೋಣ, ಪಬ್ಗಳು ಪಬ್ಗಳು ನೋಡಿ, ಆ ಪಬ್ ಹತ್ರ ಕುತ್ಕೊಂಡು ಪಬ್ನೇ ನೋಡ್ತಾ ಇದ್ದೆ ಅವಾಗಿಂದ ನಾನು.
ಹಾಂ ಹಾಂ
ಒಂದ್ಸರಿ ಒಂದ್ಸರಿ ಒಳಗಡೆ ಹೋಗಿ ಬರೋಣ ಅಂದ್ರೆ ಆಗಲ್ಲ ಅಣ್ಣ, ನಮ್ದೆಲ್ಲ ಮಿಡಲ್ ಕ್ಲಾಸ್ ಲೈಫು ಅಣ್ಣ.
ಹಾಂ. ಅಲ್ಲ ಗುರು, ಇಲ್ಲಿ ತಂಪು ಮಾಡ್ಕೊಳೋದು, ಮನೇಲಿ ಹೋಗಿ ಹೀಟ್ ಮಾಡೋದಾ?
ಫುಲ್ ಎಂಜಾಯ್ಮೆಂಟ್, ಡ್ರಗ್ಸ್, ಗರ್ಲ್ಸ್, ಗಜ್ಗಾ ಗಜ್ಗಾ.
ಏ ಸುಮ್ಮನೆ ಅಣ್ಣ.
ಏನ್ ಮಾಡ್ತೀಯ ಮನೆಗೆ ಹೋಗಿ?
ಏನ್ ಮಾಡ್ತೀವಿ, ಕಣ್ ತಂಪು ಮಾಡ್ಕೊಂಡು ಮನೆಗೆ ಹೋಗಿ ಮಲ್ಕೊಂತೀವಿ ಅಷ್ಟೇ, ಇನ್ನೇನ್ ಮಾಡಕ್ಕಾಗತ್ತೆ?
ಸುಮ್ಮನೆ ಮಲಗ್ತೀಯಾ?
ಇಲ್ಲ, ನಮ್ದೆಲ್ಲ ಸಿಂಗಲ್ ಲೈಫ್ ಅಣ್ಣ, ಸಿಂಗಲ್ಸ್ ಹಿಂಗೆ ಎಂಜಾಯ್ ಮಾಡ್ಬೇಕಷ್ಟೇ.
ಆಗ್ಲಿ ಗಂಡಾಗ್ಲಿ ಗಂಡಾಗ್ಲಿ ಅಂತ ಪ್ರಯತ್ನ ಪಟ್ಟು ಪಟ್ಟು ಗಂಡಸ್ತರ ಹುಟ್ಟಿದ್ಯಾ ಅಷ್ಟೇ. ಟೇಸ್ಟ್ ಮಾಡಿಸ್ಕೋ, ವೇಸ್ಟ್ ಆಫ್ ಇಂಡಿಯಾ ಲೇ. ರೈಟ್.
ಇಲ್ಲೇನಂದ್ರೆ
ಏ ಮಂಜಣ್ಣಂಗ್ ಗೊತ್ತಿಲ್ಲ, ಮಂಜಣ್ಣ ಹೋಗ್ತಾ ಹೋಗ್ತಾ ಇನ್ನ ತುಂಬಾ ದೊಡ್ಡ ದೊಡ್ಡ ದುನಿಯಾ ನೋಡ್ತಾರೆ.
ಇಲ್ಲೆಲ್ಲ ನಮ್ಮನ್ನ ಇವಾಗ ವಿಚಿತ್ರವಾಗಿ ನೋಡ್ತಾವ್ರೆ, ಯಾಕೆ ಗೊತ್ತಾ? ನಾವಿಬ್ರು ಕನ್ನಡದಲ್ಲಿ ಮಾತಾಡ್ತಿದೀವಿ ಅಂತ ಇಲ್ಲಿ ಕನ್ನಡ ಕೇಳಕ್ಕೂ ಸಿಗಲ್ಲ.
ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು ಅಂತ ಅಣ್ಣವ್ರು ಹೇಳಿದಾರಲ್ಲ.
ಹಾ, ಕಾಲ್
ಯಾಕಣ್ಣ ಕಾಲ ಬಂತ?
ಇಲ್ಲೆಲ್ಲ ಕಾಲ್ ನೋವನ್ನ ಮಾತಿರ್ಬಾರ್ದಣ್ಣ, ಬರೀ ಕಣ್ಣು ಬರುತ್ತಿಲ್ಲ ಅಷ್ಟೇ,
ನೋವಲ್ಲ.
ಯಾಕಣ್ಣ ಮುಂದಕ್ಕೆ ನೋಡಿ, ಈ ಕಡೆ ಲೆಫ್ಟ್ ಸೈಡ್ ಯಾಕೆ ನೋಡ್ತೀರಾ?
ಕಾಲ್ ನೋವೆಲ್ಲ ಬರಲ್ಲ ಇಲ್ಲಿ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ ಸಾಕು. ಮರ ಯಾಕೆ ನಮ್ಗೆ, ಏನಂತೀರ?
ಇಲ್ಲ, ಎಲ್ಲ ನೋಡ್ಬೇಕು ಅಂದ್ರಲ್ಲ ನೀವೇ, ಅದಕ್ಕೆ.
ನೋಡಿ ನೋಡಿ ಅಣ್ಣ, ಜೀವನದಲ್ಲಿ ನಮ್ಮಂತವ್ರಿಗೆಲ್ಲ ಏನಿಲ್ಲ ಅಣ್ಣ, ನಮ್ಮಂತವ್ರು ಬಂದೇ ಬರೀ ನಾವು ನಮ್ಮಂತವ್ರ ಆಚೆ ನಿಂತ್ಕೊಂಡು ನೋಡ್ತೀವಿ.
ಅಮ್ಮ, ಹಾ ಹಾ,
ಗುರು, ನಾವ್ ಹೆಂಗಾಗಿದೀವಿ ಗೊತ್ತಾ?
ಅವರು
ಈ ಬರ್ಗೆಟಲ್ಲಿ ಕುತ್ಕೊಂಡು ನೋಡ್ತಾ ಇದೀವಲ್ಲ, ಆ ಥರ ಕಾಣಿಸ್ತಿದೀವಿ.
I am a beggar boy, I am a beggar boy, I am a beggar boy, please give me paisa.
ಏನ್ ಮಾಡಕ್ ಆಗಲ್ಲ ಗುರು.
ಜೀವನದಲ್ಲಿ ಏನು ನೋಡ್ದೆ ಇಲ್ವ ನಾವು, ಆ ಥರ ಕಾಣ್ಬಿಟ್ಟಿದೀವಿ ನೋಡಿ ಅಣ್ಣ. ಪಂಜಾಬ್ ಸಿಂಗ್ ಯೋ ಯೋ
ಇಲ್ಲಿರೋರೆಲ್ಲ ನಮ್ಮನ್ನ ವಿಚಿತ್ರವಾಗಿ ಹಂಗೆ ನೋಡ್ತಾ ಇರ್ತಾರಣ್ಣ ಪಕ್ಕ.
ಎಲ್ಲಾ ದೇಶದವರು ಬರ್ತಾರ ಅನ್ಸುತ್ತಲ್ಲ ಇಲ್ಲಿ.
ಹಾ ಬರ್ತಾರೆ, ಎಲ್ಲರಿಗೂ ಒಂದ್ಸಲ ಆಸೆ ಅಣ್ಣ ಅದು.
ಇಲ್ಲಿ ಆಕ್ಚುಲಿ ನಮ್ ಕನ್ನಡದವರೇ ಕಮ್ಮಿ ಇರ್ತಾರೆ ನನ್ನ ಪ್ರಕಾರ.
ಇಲ್ಲಿ ಕನ್ನಡದವ್ರು ಬರಲ್ಲ ಜಾಸ್ತಿ. ಇಲ್ಲಿ ಎಲ್ಲ ಇವಾಗ ಟೆಕ್ಕೀಸ್ ಎಲ್ಲ ಬರ್ತಾರೆ ಇಲ್ಲಿ.
ಆಕ್ಚುಲಿ ವೆಸ್ಟರ್ನ್ ಕಲ್ಚರ್ ಇಲ್ಲಿಂದಾನೇ ಶುರು ಆಗಿದ್ದಂತೆ.
ಬ್ರಿಟಿಷರವ್ರು ಇದ್ದಾಗಲೇ ಈ ಕಲ್ಚರ್ ಸ್ಟಾರ್ಟ್ ಆಗಿತ್ತು ಇಲ್ಲಿ.
ಹಾ ಹಾ
ಎರಡ್ ಸಾವಿರದಲ್ಲಿ ಇದನ್ನ ಫುಟ್ಪಾತ್ ಎಲ್ಲ ಇದ್ ಮಾಡ್ಬಿಟ್ಟು, ಇದನ್ನ ಆಕ್ಚುಲಿ ವೆಹಿಕಲ್ ಅಲೋ ಇರ್ಲಿಲ್ಲ, ಇವಾಗ ವೆಹಿಕಲ್ ಬಿಡೋಕೆ ಇದ್ ಮಾಡಿರೋದು. ಮುಂಚೆ ಫುಲ್ ಫುಟ್ಪಾತ್ ಇತ್ತು, ಸಖತ್ ಇತ್ತು.
ಆದ್ರೆ ಇಲ್ಲಿ ಬರೋರೆಲ್ಲ ಬರೀ ದುಡ್ಡಿರೋರೇ ಅಲ್ವಾ ಅಣ್ಣ?
ದುಡ್ಡು ಇರುತ್ತೆ, ಕೆಲವರು ಎಂಜಾಯ್ ಮಾಡ್ಬೇಕು ಅಂತಾನೆ ಬರೋರು, ಕೆಲವರು ಇ ಎಮ್ ಐ ತಗೊಂಡ್ಬರ್ತಾರೆ ಗುರು ಇಲ್ಲಿಗೆ. ಹಾ ಎಂಜಾಯ್ ಮಾಡೋಕ್ಕಾಗಿ ಸಾಲ ಮಾಡ್ಕೊಂಡ್ ಬರ್ತಾರೆ ಫ್ರೆಂಡ್ಸ್ ಹತ್ರ, ಅವ್ರ ಹತ್ರ, ಇವ್ರ ಹತ್ರ ಎಲ್ಲ.
ಅದು ಬೇರೆ ಇದೆಯಣ್ಣ,
ಅದಕ್ಕೆ ಬಜಾಜ್ ಫೈನಾನ್ಸ್ನವರು ಆ ಫೈನಾನ್ಸ್ ಈ ಫೈನಾನ್ಸ್ ಅಂತ ಜಾಸ್ತಿ ಆಗ್ಬಿಟ್ಟು ಉದ್ಧಾರ ಆಗ್ತಾ ಇದಾರೆ ಅನ್ಸುತ್ತೆ.
ಎಲ್ಲ ಉದ್ಧಾರ ಆಗ್ತಿರೋದು.
ಈಗ ಏನಾಗಿದೆ ಗೊತ್ತಾ, ಅವನಿಗೆ ಹುಡುಗಿ ಇಲ್ಲ. ಅವನಿಗೆ ಹುಡುಗಿ ಇದ್ದಿದ್ರೆ ಅವ್ನು ಸಾಲ ಮಾಡ್ಕೊಂಡು ಇಲ್ಲಿ ಕರ್ಕೊಂಬರ್ಬೇಕಿತ್ತು. ಅವಳು ಕರೆದಾಗ ಅವ್ನು ಬಂದಿಲ್ಲ ಅಂತ ಹೇಳಿದ್ರೆ ಮರ್ಯಾದೆ ಪ್ರಶ್ನೆ, ಇಲ್ಲಿ ಅವನ ಜೊತೆ ಹೋಗ್ತಾಳೆ ಅವಳು.
ನನ್ನ ನನ್ನ ಒಂದು ನೋವೇನಿದೆ ಅನ್ನೋದನ್ನ ನಾನೇ ಆ ನೋವನ್ನ ವಿಷಕಂಠನಾಗಿ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಕ್ ಬಯಸ್ತೀನಿ.
ಅದೇನಾ
ಅದಕ್ಕೆ ಅಣ್ಣ ನಾವು ಸಿಂಗಲ್ ಆಗಿರೋದು.
ಒಂಚೂರು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗ ಆಗೋಯ್ತಾ ಇದ್ದೀನಿ.
ಏನ್ ಮಾಡ್ತೀರಾ?
ಸಿಂಗಲ್ ಆಗಿ ಉಳಿದ್ಬಿಡ್ತೀಯ ಹೆಂಗೆ?
ಯಾವ್ದಾದ್ರು ಒಂದ್ ಹಳ್ಳಿ ಹುಡುಗಿನ ಮದುವೆ ಆಗ್ಬಿಡ್ಬೇಕಣ್ಣ. ಇಲ್ಲಿರೋರ್ನೆಲ್ಲ ಮದುವೆ ಆದ್ರೆ ಸಂಸಾರ ನಡೆಯಲ್ಲ ಅಣ್ಣ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಯಾಕೆ ಗುರು ಇವ್ರಿಗೇನು ಮನ್ಸಿರಲ್ವಾ?
ಅಯ್ಯೋ ಸುಮ್ನೆ ಗುರು, ನೋಡ್ತಾ ಇದೀವಲ್ಲ ಕಲರ್ ಕಲರ್ ಹೆಂಗ್ ಹೆಂಗೈತೆ ಅಂತ.
ಜನ್ರೇಷನ್ ಹೋದಂಗೆ ನಾವು ಹೋಗ್ತಾ ಇರ್ಬೇಕು.
ಗುರು ಹೇಳ್ಬೇಕಂದ್ರೆ ಈಗ ಮಂಜಣ್ಣ ಅವ್ರ ಜನರೇಷನ್ ಅಲ್ಲಿ ಮಂಜಣ್ಣ ಆ ಜನರೇಷನ್ ಸೇಫು.
ನಮಗೆ ಕೆಪಾಸಿಟಿ
ಓ
ಭ್ರಮೆ ಭ್ರಮೆ, <laughs> ನೋ ಪ್ರಾಬ್ಲಮ್.
ನಮಗೆ ಕರೆಕ್ಟ್ ಆಗಿರೋ ಹುಡುಗಿ ಸಿಗಲ್ಲ ಗುರು.
ಹಂಗೆಲ್ಲ ಏನಿಲ್ಲ ಗುರು. ನಿಂಗೇನ್ ಗೊತ್ತಾ, ನಾ ಒಂದ್ ಹೇಳ, ನಿಂಗೆ ಗಾಡಿ ಓಡ್ಸೋ ಕೆಪಾಸಿಟಿ ಇಲ್ಲ, ಅದಕ್ಕೆ ನೀನಿನ್ನು ಓಮಿನಿಲೇ ಸುತ್ತಬೇಕು ಅಂತ ಹೇಳ್ತೀಯ.
ಅಯ್ಯೋ ಸುಮ್ಮನೆ ಗುರು, ಹುಡುಗಿರ್ ಮೇಲೆ ನಂಬಿಕೆನೇ ಇಲ್ಲ.
ನಿನ್ನ ಹತ್ರ ಆಡಿ ತಗೊಳೋ ಕೆಪಾಸಿಟಿ ಇದ್ದಿದ್ರೆ ನೀನು ಆಡಿ ತಗೊಂತಿದ್ದೆ. ಇದು ಹಂಗೇನೆ.
ಸಾಕು ಗುರು, ನಮ್ಮ ಮಿಡಲ್ ಕ್ಲಾಸ್ ಲೈಫ್ಗೆ ಓಮ್ನಿನೇ
तू समझा? हाँ। नहीं, तू समझा नहीं।
ಅಷ್ಟೇ.
ಮತ್ತೆ ಹಂಗೆ ಅನ್ಕೊಂಡು ನಾವು ಸುಮ್ಮನೆ ಇರ್ಬೇಕು, ನೋಡ್ಬೇಕು, ರೋಡಲ್ಲಿ ಹೋಗೋ ಗಾಡಿನ ನೋಡ್ಬೇಕು, ಖುಷಿ ಪಡ್ಬೇಕು.
ಕಣ್ ತಂಪು ಮಾಡ್ಕೊಬೇಕು.
ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಯ್ತು ನೀವು ಹುಟ್ಟಿ. ಈ ದೇಶಕ್ಕೆ ನಿಮ್ಮಿಂದ ಒಂದು ಸಣ್ಣ ಸಹಾಯ, ಸ್ಮಾಲ್ ಹೆಲ್ಪ್, ನೋ ಚಾನ್ಸ್. ಮೂರತ್ತು ಹುಡುಗಿರ ವಿಷಯ ಮಾತಾಡ್ತೀರ.
ಆಡಿನ ಮನೇಲಿ ಹಿಡ್ಕೊಂಬಂದ್ರೆ ಆಗುತ್ತಾ?
ಆದ್ರೂ ಆ ಕಾರ್ ಹೋಯ್ತಲ್ಲ ಗುರು ಮಸ್ತಾನು, ಜೀವನದಲ್ಲಿ ಅಂತ ಕಾರ್ ಓಡಿಸ್ಬೇಕಂತ ಆಸೆ ಗುರು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಏನ್ ದುಡಿಯೋ ಇಪ್ಪತ್ತು ಸಾವಿರಕ್ಕೆ ಅದೆಲ್ಲ ಎಲ್ಲಿ ಗುರು ಹೋಗೋದು?
ಎಲ್ಲ ಗಾಡಿನ ಎಲ್ಲ ಓಡ್ಸೋಕ್ಕಾಗಲ್ಲ ಗುರು. ಕೆಲಸ ಮಾಡು ಗುರು, ರಾತ್ರಿ ಬಂದು ಇಲ್ಲಿ ಟೈಮ್ ವೇಸ್ಟ್ ಮಾಡಿದ್ರೆ
ಬರೋದು ವಾರಕ್ಕೊಂದಿನ ಗುರು. ಒಂದ್ ವಾರ ಎಲ್ಲ ಆಫೀಸ್ ಟೆನ್ಷನ್ ತಲೆ ಮೇಲೆ ಹಾಕೊಂಡಿರ್ತೀವಿ ಗುರು ನಾವು.
ಓ ಪಾಪ ಬೇರೆಯವರೆಲ್ಲ ಇರಲ್ಲ, ನೀವೊಬ್ನೇ.
ಹಂಗಂತ ಅಲ್ಲ ಗುರು, ನಮ್ಗೆ ಎಂಜಾಯ್ಮೆಂಟ್ ಇದೆ ಗುರು. ದುಡ್ಡಿರೋರು ಒಳಗಡೆ ಇರ್ತಾರೆ, ದುಡ್ಡಿಲ್ದಿರೋರು ಆಚೆ ಇರ್ತಾರೆ ಅಷ್ಟೇ ಗುರು. ಇದೇ ಲೈಫು.
ಒಳಗೋಕೇನು ದುಡ್ಡು ಬೇಡ ಗುರು.
ಇಲ್ಲ ಗುರು, ಒಳಗಡೆ ಹೋಗ್ಬೇಕಂದ್ರೆ ಎಂಟ್ರಿ ಫೀಸ್ ಕಟ್ ಕೊಟ್ಬಿಟ್ಟೆ ಹೋಗ್ಬೇಕಲ್ಲ.
ನಾ ಹೇಳಿಲ್ಲ ಮಂಜಣ್ಣ ಅವಾಗ ಒಳಗೋಗಕ್ಕೂ ದುಡ್ಡು ಕೊಡ್ಬೇಕಿಲ್ಲ ಅಂತೇಳಿ.
ಅದಕ್ಕೊಂದಷ್ಟು ದುಡ್ಡು ಕೊಟ್ಟು ಮತ್ತೆ ಒಳಗಡೆ ತಿನ್ನೋದಕ್ಕೆ ಸಪ್ರೇಟ್ ದುಡ್ಡು, ಕುಡಿಯೋದಕ್ಕೆ ಸಪ್ರೇಟ್ ದುಡ್ಡು, ಹುಡುಗಿರ ನೋಡೋಕೆ ಸಪ್ರೇಟ್ ದುಡ್ಡು, ಹುಡುಗಿರ ನೋಡೋಕೆ ಸಪ್ರೇಟ್ ದುಡ್ಡು, ಹುಡುಗಿರ ನೋಡೋಕೆ ಸಪ್ರೇಟ್ ದುಡ್ಡು, ಎಲ್ಲ ದುಡ್ಡು ಗುರು. ಮನಿ ಸ್ಪೀಕ್ಸ್ ಎವ್ರಿಥಿಂಗ್ ಅಲ್ಲ ಅನ್ಸುತ್ತೆ, ನಮ್ಮ ಮನ್ಸಿಗೆ ಅನ್ಸುತ್ತೆ.
ಹಾಂ
ಅದೇ ಆ ಥರ ದುಡಿಬೇಕು ಅಂತಾನೂ ಅನ್ಸುತ್ತೆ. ಒಂದು ಮನ್ಸಲ್ಲಿ ಒಂದು ಬರುತ್ತೆ, ಅವ್ರನ್ನೆಲ್ಲ ನೋಡಿದಾಗ ನಮಗೂ ಅನ್ಸುತ್ತೆ ಅವ್ರ ಥರ ನಾವಿರ್ಬೇಕಲ್ಲ.
ಸರಿ ಸರಿ. ಏಯ್ ಕ್ಯಾ ಖಾಲಿ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಬಾ ಗುರು. ಬೆಂಗಳೂರಲ್ಲಿ ಕಲೆಗೂ ಬೆಲೆ ಇದೆ ಅಂತ ಹೇಳೋದಕ್ಕಿದೆ ಸಾಕ್ಷಿ. ನೋಡಿ, ಅವ್ನು ಯಾರ್ದೋ ಕಲರ್ ಬಿಡಿಸ್ತಾವನೆ ಆಲ್ರೆಡಿ, ಮಸ್ತಾಗಿ ಬಿಡಿಸ್ತಾವನೆ. ಓ, ಈ ಹುಡುಗಿ ಫೋಟೋ ಬಿಡಿಸ್ತಾವನೆ ನೋಡಿ. ಆಲ್ರೆಡಿ ಸ್ಕೆಚ್ ಹಾಕೊಂಡವನೆ, ಕಲರಿಂಗ್ ಮಾಡ್ತಾನೆ ಅಷ್ಟೇ. It's crazy nice. ನೋಡಿ, ಅವ್ರು ನೋಡೋಕೆ ಎಷ್ಟೊಂದು ಜನ ಕಾಯ್ತಾವ್ರೆ ಇಲ್ಲಿ. ಅಂತೂ ಎಮ್ ಜಿ ರೋಡಲ್ಲೂ ಸ್ಯಾರಿ ಅವ್ರನ್ನ ನೋಡಿದ್ವಿ ಗುರು. ಎಮ್ ಜಿ ರೋಡಲ್ಲೂ ಸ್ಯಾರಿ ನೋಡೋದು ಅಂತ ಹೇಳಿದ್ರೆ ಒಂಥರ ಆಶ್ಚರ್ಯನೇ ಅಂತ ಹೇಳ್ಬೋದು.
ನಾವಿವಾಗ ಎಲ್ಲಿಗೆ ಬಂದಿದ್ದೀವಿ ಗೊತ್ತಾ ಅಣ್ಣ?
ಗೊತ್ತಿಲ್ಲ.
ಈ ಕಡೆ ಹೋದ್ರೆ ಎಂ ಜಿ ರೋಡು,
ಹಾ
ಇದು ಚರ್ಚ್ ಸ್ಟ್ರೀಟು. ಈ ಇವಾಗ ಏನು ರೋಡ್ ನೋಡ್ತಿದ್ದೀರಲ್ಲ, ಇದೇ ಬ್ರಿಗೇಡ್ ರೋಡು. ನ್ಯೂ ಇಯರ್ ಬರುತ್ತೆ ಗೊತ್ತಾ, ಹೊಸ ವರ್ಷ. ಹೊಸ ವರ್ಷದಲ್ಲಿ ಇಲ್ಲಿ ಜನ ಹೆಂಗಿರುತ್ತೆ ಅಂದ್ರೆ, ಈ ಮರಳು ಹಾಕಿದ್ರು ನೆಲಕ್ಕೆ ಬೀಳಲ್ಲ, ಆ ಥರ ಇರುತ್ತೆ. ಏನಣ್ಣ ಮನೆಗೇನೆ ಬರ್ತೀರಾ ಇಲ್ವೋ ಇಲ್ಲೇ ಇರ್ತೀರಾ?
ಹೋಗೋಣ ಅಂತೀಯಾ?
ಹೋಗಿಲ್ಲ ಅಂತ ಹೇಳಿದ್ರೆ ಮನೆ ಮೆಟ್ಕೊಂಡು ಹೊಡಿತಾರೆ. ಒಂದೇ
ಮದ್ವೆ ಆಗಿರೋರ್ಗೆ ಯಾಕಣ ಇದೆಲ್ಲ, ಬಾಣ ಹೋಗೋಣ.
ಒಂದ್ ಒಂದೇ ಒಂದಿನಕ್ಕೋಸ್ಕರ ಮುನ್ನೂರ ಅರವತ್ತೈದು ದಿನ ಜೀವನ ಹಾಳು ಮಾಡ್ಕೊಳಕ್ಕಾಗತ್ತಾ? ಇಲ್ಲ ಇಲ್ಲ, ಬನ್ನಿ ಹೋಗೋಣ.